ಚೋಳೆಹಳ್ಳಿ ಗ್ರಾಮ, ಮೈಸೂರು. ವಿದ್ಯಾಭ್ಯಾಸ: ಮೈಸೂರು ಮಾತೃಮಂಡಳಿ ವಿದ್ಯಾಸಂಸ್ಥೆಯಲ್ಲಿ 1ರಿಂದ 7ನೇ ತರಗತಿಯವರೆಗೆ, ತದನಂತರ ಮಹಾರಾಜ ಕಾಲೇಜಿನಲ್ಲಿ ಪ್ರೌಢಶಿಕ್ಷಣ ವಿಭಾಗದಲ್ಲಿ 8ರಿಂದ 10ನೇ ತರಗತಿಯವರೆಗೆ ಮುಗಿಸುತ್ತಾರೆ. ಪ್ರಸ್ತುತ ದಿನಗೂಲಿ ನೌಕರರಾಗಿ ಇರುತ್ತಾರೆ. ಇವರ ಹವ್ಯಾಸ ಕೃಷಿ, ಹಾಡುಗಾರಿಕೆ, ನಾಟಕ ರಂಗ, ಚಿತ್ರನಟ, ಸಮಾಜ ಸೇವೆ ಇತ್ಯಾದಿ. ಸಾಧನೆ: ಕರ್ನಾಡ ಸೇನಾನಿಗಳ ವೇದಿಕೆಯಲ್ಲಿ ರಾಜ್ಯ ಉಪಾಧ್ಯಕ್ಷರಾಗಿ ಹಲವಾರು ಕನ್ನಡ ಪರ ಹೋರಾಟಗಳಲ್ಲಿ ಭಾಗಿಯಾಗಿ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೈಸೂರಿನಲ್ಲಿ 35 ಬಾರಿ ರಕ್ತದಾನ ಮಾಡಿರುತ್ತಾರೆ. ಮೈಸೂರಿನಲ್ಲಿ ಕಳೆದ 4 ವರ್ಷಗಳಿಂದ ಒಂದು ಹೆಜ್ಜೆ ರಕ್ತದಾನಿ ಬಳಗದ ಅಧ್ಯಕ್ಷರಾಗಿ ಗ್ರೂಪ್ ಮಾಡಿ 900ಕ್ಕೂ ಮಿಕ್ಕಿ ಜನ ಸದಸ್ಯರನ್ನು ಸೇರಿಸಿ 3,500 ಜನರಿಗೆ ಜೀವದಾನ ಮಾಡಿರುತ್ತಾರೆ. ಕೊರೋನಾ ಸಮಯದಲ್ಲಿ ರಕ್ತದ ಅವಶ್ಯಕತೆ ಇರುವ ರೋಗಿಗಳಿಗೆ ರಕ್ತದಾನ ಮಾಡಿ ಅನ್ಯರಿಗೂ ರಕ್ತದಾನದ ಮಹತ್ವವನ್ನು ತಿಳಿಸಿ ರಕ್ತದಾನ ಮಾಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಲವಾರು ಬೀದಿ ನಾಟಕ, ಸಾಮಾಜಿಕ ಹಾಗೂ ಪೌರಾಣಿಕ ನಾಟಕಗಳಲ್ಲಿ ಅಭಿನಯಿಸಿ ಸಾರ್ವಜನಿಕರಿಗೆ ಅವೇರ್ನೆಸ್ ಕಾರ್ಯಕ್ರಮಗಳನ್ನು ನೀಡಿರುತ್ತಾರೆ. ಪಿಜಿಆರ್ಎಸ್ ಪಂಚಾಯತ್ ಗ್ರಾಮೀಣಾಭಿವೃದ್ಧಿ ರೈತರ ಸೇವಾ ಸಮಿತಿ ಹಾಗೂ ನಿರಾಶ್ರಿತರ ಹಾಗೂ ವೃದ್ಧರ ಬೃಂದಾವನ ಸಂಸ್ಥೆಗೆ ರಾಜ್ಯ ಸಂಚಾಲಕರಾಗಿ ಆಶ್ರಮವನ್ನು ನೋಡಿಕೊಳ್ಳುವ ಮುಖಾಂತರ ತಾಯಂದಿರ ಸೇವೆಯನ್ನು ಮುಂದುವರಿಸಿಕೊಂಡು ಬರುತ್ತಿದ್ದಾರೆ. ಮಾಧ್ಯಮದಲ್ಲಿ ಕೂಡ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಚಾನೆಲ್ ಗ್ರೀನ್ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸಿರುತ್ತಾರೆ. ಸಮೃದ್ಧ ವಾರ್ತಾಪತ್ರಿಕೆ ಮೈಸೂರು ಜಿಲ್ಲೆಯ ವರದಿಗಾರರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಇವರ ಸೇವೆಯನ್ನು ಗುರುತಿಸಿದ ರಕ್ತದಾನಿ ಮಂಜು ಅವರಿಗೆ ಮೈಸೂರು, ಮಂಡ್ಯ, ಹಾಸನ, ಚಾಮರಾಜನಗರ, ಕೊಡಗು ಐದು ಜಿಲ್ಲೆಯ ಉಸ್ತುವಾರಿ ವರದಿಗಾರನಾಗಿ ಜವಾಬ್ದಾರಿಯನ್ನು ನೀಡಿರುತ್ತಾರೆ. ಪ್ರಶಸ್ತಿಗಳು: ವಿಜಯ ಕರ್ನಾಟಕ ದಿನ ಪತ್ರಿಕೆಯಲ್ಲಿ ಕರೋನಾ ಹೀರೋ, ಪಾಂಡಿಚೇರಿಯಲ್ಲಿ ಗ್ಲೋಬಲ್ ಪೀಸ್ ಯೂನಿವರ್ಸಿಟಿಯಿಂದ Excellent Award for Social Service, ಮೈಸೂರಿನ ಮೀಡಿಯಾ ಟಿವಿ ವತಿಯಿಂದ ಕನ್ನಡದ ಹೆಮ್ಮೆ ಸೈನಿಕ, ಚಾನೆಲ್ ಗ್ರೀನ್ ವತಿಯಿಂದ ಸಾಧಕ ರತ್ನ ಪ್ರಶಸ್ತಿ 2022, ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಕನ್ನಡಾಂಬೆ ಹೆಮ್ಮೆ ಕನ್ನಡಿಗ ಪ್ರಶಸ್ತಿ, ನಂದಿಕೇಶ್ವರ ಸಂಘ ಮಂಗಳೂರು ವತಿಯಿಂದ ಜೀವದಾನ ಪ್ರಶಸ್ತಿ, ಕಲಾಭೂಮಿ ಪ್ರತಿಷ್ಠಾನ ಬೆಂಗಳೂರು ಇವರಿಂದ ರಾಜ್ಯೋತ್ಸವ ಪ್ರಶಸ್ತಿ 2024, ಕರ್ನಾಟಕ ರಾಜ್ಯ ವಿಕಾಸನ ವೇದಿಕೆಯಿಂದ ಶ್ರೀ ವಿಕಾಸ ಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿರುತ್ತಾರೆ. ಮೈಸೂರಿನ ಜನತೆ ಇವರನ್ನು ರಕ್ತದಾನಿ ಮಂಜು ಎಂದೇ ಹೆಸರು ಕೊಟ್ಟು ಗೌರವಿಸಿರುತ್ತಾರೆ. ಪ್ರಸ್ತುತ ಮಡದಿ ಆರತಿ ಹಾಗೂ ಮಕ್ಕಳ ಚಿರಾಂಗ್ ಸಿಎಂ ಹಾಗೂ ಜೀವನ್ ಸಿಎಂ ಜೊತೆ ಮೈಸೂರಿನಲ್ಲಿ ಸುಖ ಸಂಸಾರ ನಡೆಸುತ್ತಿದ್ದಾರೆ.
ಶ್ರೀ ಅನಿಲ್ ಮೆಂಡೋನ್ಸಾ.